ಈಗ ಮಾನ ಮರ್ಯಾದೆ ಇದೆಯೇನ್ರಿ? ಈಗ ಮಾನ ಮರ್ಯಾದೆ ಇದೆಯೇನ್ರಿ? ನೀವು ಚೇರ್ಮನ್ಗೆ ಧಮಕಿ ಕೊಡ್ತಾ ಇದ್ದೀರಲ್ಲ, ಚೇರ್ಮನ್ಗೆ ಧಮಕಿ ಕೊಡ್ತಾ ಇದ್ದೀರಾ, ಚೇರ್ಮನ್ಗೆ ಧಮಕಿ ಕೊಡ್ತಾ ಇದ್ದೀರಾ, ನಮ್ ಕಣ್ ಮುಂದೆ ಚೇರ್ಮನ್ಗೆ ಧಮಕಿ ಕೊಡ್ತಾ ಇದ್ದೀರಾ. ಇವೆಲ್ಲ ಮಾತಾಡಬೇಡಿ, ನಿಯಮ ಇದ್ರೆ ಮಾತಾಡಿ, ನಿಯಮ ಹತ್ರ ಇದ್ರೆ ಮಾತಾಡಿ. 11 ಸದನದಲ್ಲಿ ಘೋಷಣೆಯನ್ನು ಕೂಗತಕ್ಕದ್ದಲ್ಲ. 326 ತಾವು ಈಗಾಗಲೇ ಹೇಳಿದಿರಿ, ಈಗಾಗಲೇ ತಾವು ಹೇಳಿದಿರಿ, ಸ್ಪಷ್ಟವಾಗಿ ಹೇಳಿದಿರಿ.
ಎಲ್ಲ ಇದೆ, ಘೋಷಣೆ ಕೂಗಬಾರ್ದು, ಭಿತ್ತಿಪತ್ರ ಹಾಕಬಾರ್ದು, ಎಲ್ಲ ಐತೆ.
ಇರ್ರಿ ರೇ ರೇ, ನೀವೊಬ್ಬ ನಾನು ನೋಡಿ ಪಾಯಿಂಟ್ ಆಫ್ ಆರ್ಡರ್ ಅಲ್ಲಿ ಇದ್ದೀನಿ. ಈಗ ಮಾನ ಮರ್ಯಾದೆ ಇದೆಯೇನ್ರಿ? ರೇ, ಅವಾಗ ಕೇಳಿ ನೀವು, ಅವಾಗ ಕೇಳಿ ನೀವು ಸಭಾಧ್ಯಕ್ಷರೇ. ಈಗ ಅದು ನಮ್ಮ ರೈಟ್ ರೀ, ಬೇಡ ಅಂತ ಹೇಳ್ತಾ ಇಲ್ಲ. ನಾನು ನಿಯಮ ಹೇಳ್ತಾ ಇದ್ದೀನಿ, ನೀವು ಆಗ ನಿಯಮ ಹೇಳಕ್ಕೆ ಯಾರು ಅಭ್ಯಂತರ ಇಲ್ಲ. ನಾನು ನಿಯಮ ಹೇಳ್ತಾ ಇದ್ದೀನಿ, ಅದು ಸಭಾಧ್ಯಕ್ಷರಿದ್ದಾರೆ, ಅವರು ಉತ್ತರ ಕೊಡ್ತಾರೆ. ನೀವು ದಯವಿಟ್ಟು ಕೇಳಿ ಸ್ವಲ್ಪ. ನಾನು ತಮಗೆ ಹೇಳ್ತಾ ಇಲ್ಲ, ಸಭಾಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ.
ಹೇಳಿ.
ತಾವು ರೂಲಿಂಗು ಕೊಟ್ಟಾಗಿದೆ. ಈ ರೂಲಿಂಗ್ನ ಮೀರಿದಾಗ ಇದರಲ್ಲಿ ನಿಯಮಾವಳಿ ಸೈಲೆಂಟ್ ಇದೆ. 326 ನೀವು ಯೂಸ್ ಮಾಡಬೇಕು.
27 2.
ಮತ್ತೆ ಪುಟ್ಟಣ್ಣ ಅವರು ಆ ಸ್ಟಾಫ್ಗೆ ಏನೋ ಧಮಕಿ ಕೊಟ್ಟಿದ್ದಾರೆ ಅಂತ ಅವ್ರೇನೋ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಯಾರ ಕಂಪ್ಲೇಂಟ್? ನಿಮ್ ಕಣ್ಣು ಮುಂದೆ ಸಾವಿರ ಆಗುತ್ತೆ ರೀ, ನಿಮ್ ಕಣ್ಣು ಮುಂದೆ ಸಾವಿರ ಆಗುತ್ತೆ. ನಾನು ಹೇಳ್ತೀನಿ, ನೀವು ಧಮಕಿ ಕೊಟ್ರಿ ಅಂತ ನಾನು ಹೇಳ್ತೀನಿ. ನೀವು ಚೇರ್ಮನ್ಗೆ ಧಮಕಿ ಕೊಡ್ತಾ ಇದ್ದೀರಲ್ಲ, ಚೇರ್ಮನ್ಗೆ ಧಮಕಿ ಕೊಡ್ತಾ ಇದ್ದೀರಾ, ಚೇರ್ಮನ್ಗೆ ಧಮಕಿ ಕೊಡ್ತಾ ಇದ್ದೀರಾ, ನಮ್ ಕಣ್ ಮುಂದೆ ಚೇರ್ಮನ್ಗೆ ಧಮಕಿ ಕೊಡ್ತಾ ಇದ್ದೀರಾ. ಇವೆಲ್ಲ ಮಾತಾಡಬೇಡಿ, ನಿಯಮ ಇದ್ರೆ ಮಾತಾಡಿ, ನಿಯಮ ಹತ್ರ ಇದ್ರೆ ಮಾತಾಡಿ. ಸಭಾಧ್ಯಕ್ಷರೇ, ತಾವು ನಿಯಮದ ಅನುಸಾರ ತಾವು ದಯವಿಟ್ಟು ಹೋಗ್ಬೇಕಾಗುತ್ತೆ. ಈಗ ಅಧಿಕಾರಿಗಳು ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ರೆ ಆಕ್ಷನ್ ತಗೊಳ್ಳಿ. ಅವ್ರು ಕೊಟ್ಟಿಲ್ಲ, ಅವ್ರು ಹೇಳಿಲ್ಲ.
ಯಾರು ಹೇಳಿದ?
ಇವರು ಊಹೆ ಮಾಡ್ಕೊಂಡ್ರೆ ನಾನು ಊಹೆ ಮಾಡ್ಕೊಳ್ತೀನಿ. ಈಗ ಭಾರತೀಯ ಜನತಾ ಪಾರ್ಟಿಯವರು ಅಧ್ಯಕ್ಷ ಅವ್ರು ಬಿಜೆಪಿ ಆಫೀಸಲ್ಲಿ ತೀರ್ಮಾನ ತೆಗೆದುಕೊಂಡಿದ್ರು, ನನಗೆ ಮಾತಾಡಕ್ಕೆ ಬಿಡಬಾರ್ದು ಅಂತ. ಅದು ನಾನು ಕೇಳಿದ್ದೆ.
ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಆದ್ರಿಂದ ದಯವಿಟ್ಟು ಸ್ಥಗಿತಗೊಳಿಸಿ, ಅಡ್ಜರ್ನ್ ಮಾಡಿ, ಅಷ್ಟೇ ಇಲ್ಲ ಅವ್ರಿಗೆ ಮಾತಾಡಕ್ ಕೊಡಿ.
ನೋಡಿ, ನಾ ಇನ್ನೊಮ್ಮೆ ಹೇಳ್ತೀನಿ, ಸದನ ಬಾವಿ ಒಳಗಿದ್ರಿ, ಸುಮ್ಮನೆ ನಿಂತ್ಕೊಳ್ರಿ. ಮಾತಾಡೋಕೆ ಕೊಟ್ಟಿನಿ ಅವ್ರಿಗೆ, ಮಾತಾಡಲಿ. ಭಾಳಷ್ಟು ಜನ ಮಾತಾಡೋ ಪಾಪ ಅವರು ಎಷ್ಟೋ ಸದಸ್ಯರು. ಏ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.